ಶಾಂತಾಬಾಯಿ ತೆರಿಗಿನ ಪುರಕ್ಕಾಗಿದೆ ಅಂತ ನಾ ಅಂತೀನಿ ನಿನಗೆ. ಯಾಕ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹಡಲಗೇರಿ ಶಾಂತಬಾಯಿ,
ವಿಷಯ ಇಟ್ಟಾರ. ಹೌದಾ?
ಇಲ್ಲಿ ನಡೆಯಂಗಿಲ್ಲ ಬಾಯಿ ನಿಂದು ಶಾಂತಬಾಯಿ. ಇವತ್ತು ಹೊತ್ತು ಹೊಂಡದ್ರಾಗ ಅಫಜಲಪುರ ಪಿಂಟು ಮಾಸ್ತರ್ದು ತಿಳಿದು ಹೋಗ್ಲಿ, ಆಚೆ ಕಡೆ ನಿಂದು ತಿಳಿದು ಹೋಗ್ಲಿ. ಇವತ್ತ ಸಿದ್ಧ ಕೈಲಾಸದೊಳಗೆ ಅಮೋಘವಾದ ಭಕ್ತಿ ಅಮೋಘ ಸಿದ್ಧಿಗೆ ಮಾಡ ನಾವು ಹೊಳ್ಳಿ
ಅವನಿಗೆ ಏಸು ಮಂದಿ.
ಆ ಅತ್ತಿ ಶ್ರೇಷ್ಠ ಸೊಸಿ ಶ್ರೇಷ್ಠ ಅಂತ ನೀವು ಕಮಿಟಿಯವರು ವಿಷಯ ಇಟ್ಟಿರಿ.
ಹೌದು.
ಆ ಬಾಯಿ ಹಿಡಿದಳು ಅಲ್ಲ ತಾಯಿ ಹೆಂಗದಳ ಜಗತ್ತದೊಳಗೆ ತಾಯಿನ ಶ್ರೇಷ್ಠ ಅಂದಳಕ್ಕಿ. ನೀವು ಇಟ್ಟಿದ್ದೇನೋ ಅತ್ತಿದಿಟ್ರೆ ತಾಯಿದಿಟ್ರೆ ವಿಷಯ ಮೊದಲು ಎದ್ದಿತ್ತು ಹೇಳ್ರಿ ನೀವು ಹೇಳಿ.
ಹಾ. ಹೌದು.
ಆ ಬೀರ್ಲಿಂಗ ಮುತ್ಯಾನ ಆತ್ಮೀಯ ಶಿಷ್ಯನಾಗಿರತಕ್ಕಂಥ ಮಾನವರಲ್ಲಿ ಮನಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವತರಲ್ಲಿ ದೇವಗೇನಿ ಎನಿಸಿಕೊಂಡು ಗುರುವಿಗೋಸ್ಕರ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಹೊರತು ನಿಂಬೆಳ ಗುಡ್ಡಕ್ಕೂ ಹೋಗಿ ಹುಲಿಗಿಣ್ಣವನ್ನ ತಂದು ಉಣಿಸಿ ಜತ್ತಿಗೆ ನಾರಾಯಣಪುರ ಎಂಬ ಹೆಸರೊಳಕ್ಕಿಸಿ ಮರ್ತೆ ಮಂಡಲದೊಳಗೆ ಹುಲಿಜಂತಿ ಎನಿಸಿರತಕ್ಕಂಥ ನನ್ನಪ್ಪ ಮಾಯ್ಕೋರ ಮಾಳಿಂಗರ ಮುತ್ಯಾಗ ಕೂಡ ಎನ್ನ ವಂದನೆಗಳನ್ನು ಹೇಳಿ ಮಾಳಿಂಗರ ಮುತ್ಯಾಗ ಸಾಕಿದ ಮಗನಾಗಿ ಬೀರಪ್ಪನಿಗೆ ಶಿಷ್ಯನಾಗಿ ಗಣ್ಯಾರ ಸಿಂದಗಿ ಭಾಗದೊಳಗೆ ಏಕದಂಡಿ ಪದಮಣ್ಣನ ಅಹಂಕಾರವನ್ನ ಅಳಿಸಿ ಹಾಕಿ ಬಿಜ್ಜರಗಿಯ ಕಣಗಿಲ ಮಠದ ಕರ್ತನೆನಿಸಿಕೊಂಡಿರ್ತಕ್ಕಂತಹ ನನ್ನಪ್ಪ ಜಗ್ಗಿನ ಬುಳ್ರಾಯ ಮುತ್ಯಾನ ಕರ್ತೃಗದ್ದಿ ಕೂಡ ಎನ್ನ ಹಣೆಯನ್ನು ಮಣಿದು ಎನ್ನ ಮೇಲಿನ ಆರಾಧ್ಯ ದೇವರಾಗಿರತಕ್ಕಂಥ ಭಕ್ತರ ಬಂಧು ಜ್ಞಾನದ ಸಿಂಧು ಎನಿಸಿಕೊಂಡಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕು ಅಫಜಲ್ಪುರ ಪಟ್ಟಣಕ್ಕೆ ವಾಸ ಮಾಡಿರ್ತಕ್ಕಂಥ ಯಡ್ರಾಮಿ ಸಿದ್ಧ ಮುತ್ತ ಕೂಡ ಎನ್ನ ಹಣೆಯನ್ನು ಮಣಿದು ಇವತ್ತಿನ ಒಂದು ಜಾತ್ರೆಗೆ ಕಾಣಿಯ ಕರ್ತಳಾಗಿರತಕ್ಕಂಥ ಜಗನ್ಮಾತೆ ಎನಿಸಿಕೊಂಡ ಆದಿಶಕ್ತಿ ಎನಿಸಿಕೊಂಡ ಸಾಕ್ಷಾತ್ ತನ್ನ ಪತಿಯಿಂದ ಐವತ್ತೆಂಟು ಶಕ್ತಿ ಪೀಠಗಳನ್ನು ಹುಟ್ಟಿಸಿಕೊಂಡು ಬಂದ ಭೂಲೋಕದೊಳಗೆ ವಾಸ ಮಾಡ್ತಿರತಕ್ಕಂಥ ಆ ತಾಯಿನೇಳ ಲಕ್ಷ್ಮೀದೇವಿ ಮೇಲಾಗಿ ನಮ್ಮ ಮಲಪುರ ಮಲ್ಲಮ್ಮ ದೇವಿಯ ಪವಿತ್ರ ಪಾದರವಿಂದಕ್ಕೂ ಎನ್ನ ವಂದನೆಗಳನ್ನು ಹೇಳಿ
ಯಾರಿಪ್ಪ? ಹೌದು. ಹೌದಾ? ಹೌದು. ಹೇಳಿ. ಹೌದು. ಹೌದು ಹೌದು. ಯಾರಿಪ್ಪ? ಹೌದು. ಯಾರಿಪ್ಪ? ಹೌದು. ಯಾರಿಪ್ಪ? ಹೌದು. ಯಾರಿಪ್ಪ? ಹೌದು. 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 ಹೇಳಿ.
ಬಂಧುಗಳೇ, ನಾವೇನು ಹೆಚ್ಚಿಗೆ ಮಾತನಾಡಿ
ಏನೈತ್ರಿಪ್ಪ? ಹೌದು.
ತಮಗೆ ಮನರಂಜನೆಯನ್ನು ಹಾಳು ಮಾಡೋದಿಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಹೋದ ಸಾರ್ತಿ ನಾವು ಬಳುತಿ ಗ್ರಾಮಕ್ಕೆ ಬಹುಶಃ ಕಾರ್ಯಕ್ರಮ ಇದ್ದು ಅಲ್ಲಿ ಕೂಡ ಬಂದಿದ್ವಿ.
ಹೌದಾ? ಹೌದು ಹೌದು.
ಭಾಳ ಚಂದ ಕಾರ್ಯಕ್ರಮ ಆಗಿ ಹೋಗಿದ್ದಾವು.
ಆಗ್ಯೂರಿಪ್ಪ. ಹೌದಾ?
ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ನಿಮ್ಮಲ್ಲಿ ಒಂದು ವಿನಂತಿ ಏನದಂತ ಕೇಳಿದ್ರ, ಮೊನ್ನೆ ಮಾಳಪ್ಪ ಮೂರು ಥರ ಸೇವೆಯನ್ನು ಮಾಡಿದ.
ಏನ್ರಿಪ್ಪ? ಹೌದು ಹೌದು.
ಗುರುವಿನ ಭಕ್ತಿ ಮಾಡ್ದ, ಭಾಗ್ಯದ ಸೇವೆ ಮಾಡ್ದ, ತಾಯಿ ಸೇವೆ ಮಾಡ್ದ.
ಹೌದು.
ಈ ಮೂರು ಸೇವೆ ಮಾಳಪ್ ಮಾಡೋಣ ತಿಳ್ಕೊಂಡು ಇವತ್ತು ನೀವು ನಾವುಗಳೆಲ್ಲ ಏನು ಮಾಡ್ಬೇಕಾಗ್ಯದ?
ಏನ್ರಿಪ್ಪ?
ಆ ಮಳಿ ಮಲ್ಲಮ್ಮನ ಆಶೀರ್ವಾದದಿಂದ ಆ ಭಾಗ್ಯ ನೀವು ಹಂಗ ಕಾಯ್ಕೊತ ಎಷ್ಟೋ ಆ ಬೆಳಗಾವ ಜಿಲ್ಲಾದೊಳಗಿಂದ ಬಂದ ಇಲ್ಲಿ ತನ ನೀವು ಕುರಿ ಕಾಯ್ಕೊತ ಬಂದ ಇಂಥ ಜಾತ್ರೆ ಹಮ್ಮಿಕೊಂಡಿರಲ್ಲ.
ಹೌದು.
ಬಹುಶಃ ನಮಗೆ ಹೆಂಗ ಸಂತೋಷ ಆಗ್ಲಿಕ್ಕತ್ತ ಕೇಳಿದ್ರೆ ಬಂಧುಗಳೇ, ಇಲ್ಲಿಯವರೇ ಹಿಂಗ ಚಂದ ಜಾತ್ರೆ ಮಾಡಂಗಿಲ್ಲ.
ಹೆಂಗ್ರಿಪ್ಪ? ಹೌದು.
ಅಲ್ಲಿದಿಂದ ಇಲ್ಲಿ ತನ ನಿಮ್ಮ ಭಾಗ್ಯಗಳೆಲ್ಲ ಹೊಡ್ಕೊಂಡು ಬಂದು ಮತ್ತೊಬ್ರು ಹೊಲದೊಳಗೆ ನಿಮ್ಮ ಭಾಗ್ಯಗಳನ್ನ ಮೇಯಿಸಿ ಆ ಭಾಗ್ಯಗಳ ಸಂರಕ್ಷಣೆಯನ್ನು ಮಾಡ್ತಿರ್ತಕ್ಕಂಥ ಮೊದಲು ನಿಮಗೆ ನಮ್ಮದು ನನ್ನ ನಮಸ್ಕಾರಗಳನ್ನು ಹೇಳಿ
ಹೌದು. ಅಡ ಹೇಳಿ ಹೇಳಿ. ಹೌದಾ ಹುಲಿ?
ಮಾತು ಮಾತಾಡಿದ್ರೆ ಬಾಬಾ ಒಂದು ಮಾತು ಹೇಳುತ್ತೆ ನಿಮಗ, ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಹೌದಾ?
ಹಾಲು ಕೆಡಬೇಕಾಗ್ಯದ ಕರೆ, ಹಾಲು ಮತ್ತೆ ಕೆಡಬಾರ್ದು ಆಗ್ಯದ ಇವತ್ತ.
ಅಡ
ಒಂದು ಮಾತು ನಿಮ್ಮ ತಲೆಯಾಗಿರ್ಲಿ.
ಏನ್ರಿ ಸರ?
ಹೋದ ಸಾರ್ತಿ ಕೊಟ್ನಾಳ ಸೋಮಂದ ಸುಮ್ ಜೀಪ್ನಾಗ ಮಕ್ಕೊಂದು ಹೋದ.
ಹೌದಾ, ರೊಕ್ಕ ತಗೊಂಡು.
ಏಯ್ ಏನ್ ಕುಲ್ಲ ಬರ್ತಾರೇನು?
ಹೌದೌದು.
ಮಗ್ಲಾನ ಬಾಯಿ ಬಂದಾಳ ಇವತ್ತ.
ಹಾ ಹಾ.
ಇದೇ ಆ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕ.
ಹೌದು.
ಆ ಜಗತ್ತದೊಳಗೆ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಶಾಂತಾಬಾಯಿ ಅನಿಸ್ಕೊಂಡು ಬಂದಾಳ.
ಹೌದಾ?
ಖರೆ ಇವತ್ತು ನೀನು ಪಾತ್ಯ ನಡಂಗಿಲ್ಲ ಬಾಯಿ.
ಹಾ ಹಾ.
ಅಲ್ಲ ಮಾತಾಡ್ಕೊತ ಮಾತಾಡ್ಕೊತ ನೀ ಏನು ಮಾತಾಡ್ತೀನಿ ಅನ್ನತಕ್ಕಂಥದ್ದು ಪ್ರಜ್ಞೆ ನಿನ್ ತಲೆಯಾಗ ಕೊಟ್ಟಿಲ್ಲ ಭಗವಂತ.
ಹೌದು ಹೌದು.
ಅಮೋಘ ಸಿದ್ಧ ಮುತ್ಯ ನಾನು ನಿನ್ನ ಗುರು ಮದಗೊಂಡ ಮಹಾರಾಜನ ಆ ನಿನಗ ಗುರುದೀಕ್ಷೆ ನಿನಗ ಪಕ್ಕ ನಿನ್ ತಲೆಗೆ ಆಗಿಲ್ಲ ಅಂತ ನಾ ಹತ್ತೀನಿ.
ಹೌದು ಹೌದು.
ಅಮೋಘ ಸಿದ್ಧ ಕೈಲಾಸದೊಳಗೆ ಅಮೋಘವಾದ ಭಕ್ತಿ ಅಮೋಘ ಸಿದ್ಧಿಗೆ ಮಾಡ ನಾವು ಹೊಳ್ಳಿ
ಅವನಿಗೆ ಏಸು ಮಂದಿ.
ಒಂದು ಮಾತು ಹೇಳ್ತೀನಿ.
ಹೌದು.
ಅಮೋಘ ಸಿದ್ಧ ಮುತ್ಯ ಕೈಲಾಸದೊಳಗ ಶಿವನ ಸೇವಾ ಅಮೋಘವಾಗಿರ್ತಕ್ಕಂಥ ಸೇವೆ ಮಾಡಿದ ಸಂಬಂಧ
ಹೌದಾ? ಹುಲಿ ಕಿಂಡದ ಮಾತ.
ನಿನ್ನ ಭಕ್ತಿ ನನಗ ಚಲೋ ಆಗ್ಯದಪ್ಪ, ಅಮೋಘವಾಗಿರ್ತಕ್ಕಂಥ ಭಕ್ತಿ ಮಾಡಿದಿ. ಈ ಭೂಲೋಕದೊಳಗೆ ಕರಿತೇಲಿ ಮಾನವರದು ಹೆಚ್ಚಾಗಿ ಬಿಟ್ಟದ ಧರ್ಮ ಅನ್ನತಕ್ಕಂಥ ತಾಂಡವಾಡ್ಲಿಕ್ಕತ್ತದ ಭೂಲೋಕ ಹೋಗತ್ ಹೇಳ ನಾವು.
ಹೌದಾ?
ಸುಮ್ಮ ನಾನು ಮಾತಾಡ್ತೀನಿ, ನಾನು ಹಾಡ್ತೀನಿ, ನಾನು ಸಾಹಿತ್ಯ ಬರಿತೀನಿ.
ಹೌದೌದು.
ಆ ರಾಮ್ ಪಕ್ಷಿ ಮೇಲೆ ಹಾಡನ್ನತ್ತ, ರಾವಣ ರಾಕ್ಷಸ ಮೇಲೆ ಹಾಡನ್ನತ್ತ. ನಾವು ನಮ್ಮ ಮುಂದಿನ ಪಳಕ್ ನಡೀತಾವ ಮೇಲಾಗ ನಮ್ಮ ಕಮಿಟಿ ಹಿರಿಯರು.
ನೋಡ್ರಿ. ಹಾ.
ಬಾಬಾ ನಿಂದ ಮಾತು ಕರೆಕ್ಟ್ ಅದ, ನಿಂದ ಏನ್ ತಪ್ಪಿಲ್ಲ. ಒಂದು ಮಾತು ಹೇಳ್ತೀನಿ, ಹೊಟ್ಟೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನ್ರಿಪ್ಪ?
ನಿಮ್ಗೆ ಹಾಡೋರಲ್ಲಿ ಒಂದು ಕಳಕಳಿ ವಿನಂತಿ ಅದ, ಅವನ ಮಾತು ತಪ್ಪಲ್ಲ.
ಹೌದು.
ನೀವು ಏನೇ ಹಾಡ್ತೀರಿ ಹಾಡ್ರಿ, ಮಾರ್ಗ ಹಾಡುವಂಥದ್ದು ಐದು ನುಡಿ ಒಳಗೆ ಹಾಡಿ ಮುಗಿಸ್ರತ್ತೆ ಹೇಳಿದ್ರು ಅವ್ರು.
ಹೌದು ಪಾಟ್ನೆ.
ಹಳ್ಳಿ ಹಣಮರ ನಾಡು ಡೆಳ್ಳಿ ಭಾಷೆನ ಪಟ್ಟಣದೊಳಗೆ ಒಡ್ಡಿ ವಾಲಗ ಶಿವಸ್ಥಾನ ಕಂಚಿನ ಕೈತಾಳ ಮೇಲೆ ಸತ್ತಿಗೆ ಜೋಡ ದೀಪ ನಂದಾ ದೀಪ ಭಂಡಾರ ಭರಣಿ.
ಹಡ ಹೌದಾ?
ಇವು ಇಸ್ಲಾಂ ಧರ್ಮದವ್ರ ಕೈಯಾಗಿದ್ದು ಆಚೆ ಕಡೆ ಒಬ್ಬ ಮನುಷ್ಯ ಹತ್ತು, ಆಚೆ ಕಡೆಗೆ ನಮ್ಮ ಶಾಂತಬಾಯಿ ಪಾರ್ಟಿ ಮನುಷ್ಯ ಹತ್ತು ಸ್ವಲ್ಪ ಮಾತು ಕಮ್ಮಿ ಮಾಡಿರುತ್ತದು.
ಹಾ.
ನೀವು ಒಬ್ಬ ಅಂದ್ರೆ ಅನ್ನತ್ತೆ ಇಷ್ಟು ಮಂದಿ ಸಪೋರ್ಟ್ ಈ ಕಡೆ ಗಬಸಾವಳಿಗೆ ರೇವಣಸಿದ್ರ ಕಡೆಗೆ ಅದ.
ಹೌದಾ?
ಯಾಕಂತ ಕೇಳ್ರಿ, ಇಟ್ಟೆಲ್ಲ ಇಸ್ಲಾಂ ಧರ್ಮದವ್ರ ಕೈಯಾಗಿದ್ದವು ಸೋಮರಾಯ್ ಹೋಗಿ ಶೋಧ ಮಾಡಿದ, ಮುಂದೆ ಜಕ್ಕಪ್ಪ ಮಾಳಪ್ಪನ ಕೈವಶ ಆದವ ತಿಳ್ಕೊಂಡು ಇವತ್ತು ನಾವು ನೀವುಗಳೆಲ್ಲ ಡೋಳ ಬಡಿತೇವಿ.
ಹೌದು. ಹೌದಾ?
ಇಂಥ ಆಯಿ ಸೇವೆ ಮಾಡ್ಕಿಸಿಂದ್ರ ಅಲಗ ಹಾಕೊಂಡು ದೇವ್ರು ಹೇಳ್ತೀವಿ. ಅದಕ್ಕೆ ನಮ್ಮ ಪೂಜಾರಿಗಳಿಗೆ ದೇವ್ರತ್ತ ಕರೆದಾರ, ನೀವು ಹೆಂಗೆ ದೇವ್ನ ಹೆಂಗೆ ಮಾಡಬೇಡತ್ತ ಒಂದು ಕಳಕಳಿ ವಿನಂತದ ಗಬಸಾವಳಿಗೆ ರೇವಣ.
ಹೌದಾ? ಸೋಮ ಕೂತು ಕೇಳ್ರಿ ನೀವು.
ಆ ಅತ್ತಿ ಶ್ರೇಷ್ಠ ಸೊಸಿ ಶ್ರೇಷ್ಠ ಅಂತ ನೀವು ಕಮಿಟಿಯವರು ವಿಷಯ ಇಟ್ಟಿರಿ.
ಹೌದು.
ಆ ಬಾಯಿ ಹಿಡಿದಳು ಅಲ್ಲ ತಾಯಿ ಹೆಂಗದಳ ಜಗತ್ತದೊಳಗೆ ತಾಯಿನ ಶ್ರೇಷ್ಠ ಅಂದಳಕ್ಕಿ. ನೀವು ಇಟ್ಟಿದ್ದೇನೋ ಅತ್ತಿದಿಟ್ರೆ ತಾಯಿದಿಟ್ರೆ ವಿಷಯ ಮೊದಲು ಎದ್ ನಿಂತು ಹೇಳ್ರಿ ನೀವು.
ಹಾ.
ಶಾಂತಬಾಯಿ ತೆರಿಗಿನ ಪುರಕ್ಕಾಗಿದ್ದೇನಂತ ನಾ ಅತ್ತಿ ನಿನಗೆ. ಯಾಕ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಹಡಲಗೇರಿ ಶಾಂತಬಾಯಿ,
ವಿಷಯ ಇಟ್ಟಾರ. ಹೌದಾ?
ಇಲ್ಲಿ ನಡೆಯಂಗಿಲ್ಲ ಬಾಯಿ ನಿಂದು ಶಾಂತಬಾಯಿ. ಇವತ್ತು ಹೊತ್ತು ಹೊಂಡದ್ರಾಗ ಅಫ್ಜಲಪುರ ಪಿಂಟು ಮಾಸ್ತರ್ದು ತಿಳಿದು ಹೋಗ್ಲಿ, ಆಚೆ ಕಡೆ ನಿಂದು ತಿಳಿದು ಹೋಗ್ಲಿ ಇವತ್ತ. ಅದಕ್ಕ ಜಗತ್ತದೊಳಗೆ ತಾಯಿ ಅನ್ಬೇಡ ಬಾಯಿ. ಮುಂದಿನ ಪಳಕ್ ನಿನಗೊಂದು ನಿನ್ನಲ್ಲಿ ಒಂದು ನಂದು ಗಬಸಾವಳಿಗೆ ರೇವಡಿಸಿದ್ದೊಂದು ವಿನಂತಿ ಅದ.
ಅತ್ತಿ ಸೊಸಿ ವಿಷಯ ಇಟ್ಟಾರ ಅವರು.
ಅತ್ತಿದ ಹಿಡ್ದಿದಿ, ಅತ್ತಿದ ಶ್ರೇಷ್ಠ ಮಾಡು.
ತಾಯಿ ಆಗ್ತಾರಲ್ಲ ಗತ್ಯವ.
ಗಬಸಾವಳಿಗೆ ರೇವಣಿಸಿದ್ದಕ್ಕೆ ಸೊಸೆಗೆ ಬಿಟ್ಟಿದೆ. ಹೊತ್ತು ಹೊಂಡದ್ರೊಳಗೆ ಸೊಸೆದ ಹೆಚ್ಚು ಮಾಡಿ ತೋರಿಸ್ಲಪ್ಪ ಅಂತಂದ್ರೆ ನನ್ನ ಗುರು ಸ್ವರ್ಣ ಶರಣು ಶಿಶುಮಗ ಗಬಸಾವಳಿಗೆ ರೇವಣಿಸಿದ್ದ ಅಲ್ಲತ್ತ ಕರಿ. ಮತ್ತ
ಹೌದಾ?
ಜಗತ್ತದೊಳಗೆ ಸೊಸಿ ಹೆಂಗ ಶ್ರೇಷ್ಠ ಅಂತ ಕೇಳಿದ್ರ ಹೇಮರೆಡ್ಡಿ ಮಲ್ಲಮ್ಮ, ಅತ್ತೆ ಪದ್ಮಾವತಿ.
ಅವ್ರ
ಪದ್ಮಾವತಿ ಕೈಯೊಳಗ ಒದಸುಗೊಂದಳು ಹೊಡಸುಗೊಂಡಳು. ಆದ್ರೂ ಸಹಿತ ಸೂರ್ಯ ಚಂದ್ರರವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಸಾಕ್ಷಾತ್ ಮಲ್ಲಯ್ಯನ ಮುಂದೆ ಬೇಡ್ತಾಳ ಒಂದು ಮಾತ, ನಂದು ಈ ರಡ್ಡಿ ಅನ್ನತಕ್ಕಂಥದ್ದು ಬಂಗಾರ ಕಡ್ಡಿ ಆಗಲಿ ತಿಳ್ಕೊಂಡು ಸೊಸಿ ಇದ್ದಕ್ಕೆ ಬೇಡ್ಕೊಂಡ್ಳು.
ಹೌದಾ? ಏನಂತ?
ಅತ್ತೆ ಪದ್ಮಾವತಿಗೆ ಮಹಾರೋಗ ಹೊಡೆದಿದ್ದು ಸುರಕ್ಷತೆಯಿಂದ ಇಟ್ಟಾಳ.
ಹೌದು ಹೌದು ಹೌದು.
ಅದಕ್ಕೆ ಜಗತ್ತದೊಳಗೆ ಎನ್ನ ಆತ್ಮೀಯ ಬಂಧುಗಳೇ, ಆ ಸೊಸಿ ಅನ್ನತಕ್ಕಂಥಕ್ಕೆ ಶ್ರೇಷ್ಠದಾಳ. ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಆ ಶಾಂತ ಬಾಯಕ್ಕಾಗಿ ಚಾನ್ಸ್ ಹೋಗ್ತಾ ಸ್ವಲ್ಪ ಶಾಂತತೆಯನ್ನು ಕಾಪಾಡ್ಬೇಕಂತ ತಿಳ್ಕೊಂಡು ತಮ್ಮಲ್ಲಿ ಒಂದು ವಿನಂತಿ ಅದು.
ಠೀಕ್ ಅದ.